ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ಎಲ್ಲೋರಾದ ಗುಹೆಗಳಲ್ಲಿ. ಧ್ವನಿ ಪ್ರಸ್ತುತಿ ಗುರುಪ್ರಸಾದ್ ಹಾಲ್ಕುರಿಕೆ. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ಸಣ್ಣ ಕಥೆ ಎಲ್ಲೋರಾದ ಗುಹೆಗಳಲ್ಲಿ ಕುರಿತಾಗಿ ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನ ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥರಾಗಿದ್ದ ಶ್ರೀಮತಿ ಶ್ರೀದೇವಿ ಡಿ ಅವರ ಅನಿಸಿಕೆಗಳನ್ನು ಇಲ್ಲಿ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ನಾಲ್ಕು ಗೋಡೆಗಳ ಮಧ್ಯೆಯೇ ಇದ್ದ ನಾಯಕಿಗೆ ತನ್ನ ಗಂಡನ ಎಲ್ ಟಿ ಸಿ ಸೌಲಭ್ಯದ ಕಾರಣದಿಂದ ಎಲ್ಲೋರಾ ಪ್ರವಾಸ ಮಾಡುವ ಅವಕಾಶ ಒದಗಿ ಬಂದಾಗ ಅವಳ ಮನಸ್ಸು ಗರಿಗೆದರಿದ ಪಕ್ಷಿಯ ಹಾಗೆ ಸ್ವಚ್ಛಂದವಾಗಿ ಹಾರಾಡತೊಡಗುತ್ತದೆ. ಸಾಂಪ್ರದಾಯಿಕ ಭಾರತೀಯ ನಾರಿಯ ಗುಣಗಳ ಮೊತ್ತದಲ್ಲಿ ಸಭ್ಯತೆ ಹಿರಿದು ನಿಜ. ಆದರೆ ಅವಳಲ್ಲಿರುವ ಸಹಜ ಸುಪ್ತ ಭಾವನೆಗಳು ಹೊರಹೊಮ್ಮುವ ಅವಕಾಶಗಳು ಅವಳ ಜೀವನದಲ್ಲಿ ಬಹು ಕಡಿಮೆ. ಅದರಲ್ಲೂ ಅವಳ ಮದುವೆಯಾದ ನಂತರ ಗಂಡ ಮತ್ತು ಅವರ ಮನೆಯವರ ಸ್ವಭಾವಕ್ಕೆ ಹೊಂದಿಕೊಂಡು ನಡೆಯುವುದೇ ಅವಳಿಗೆ ಪ್ರಧಾನವಾಗಿರುತ್ತದೆ. ಅಥವಾ ಹಾಗೆ ಹೊಂದಿಕೊಂಡು ನಡೆಯಲೇಬೇಕಾದ ವ್ಯವಸ್ಥೆ ಇಲ್ಲಿದೆ. ಒಬ್ಬ ಹೆಣ್ಣು ಯಾರೇ ತನ್ನ ಬಗ್ಗೆ ಗೌರವಯುತವಾಗಿ ನಡೆದುಕೊಂಡರೆ ಅವರ ಕಣ್ಣುಗಳಲ್ಲಿ ತನ್ನ ಪ್ರಶಂಸೆಯನ್ನು ಕಂಡರೆ ಮೆಚ್ಚಿಕೊಳ್ಳುವುದು ಸಹಜ. ಕಥಾನಾಯಕಿ ಅವಳ ಮನಸ್ಸಿನಲ್ಲಿದ್ದ ಭಾವನೆಗಳನ್ನು ತಾನೇ ಅರ್ಥ ಮಾಡಿಕೊಳ್ಳಲಾರದ ಸಂದಿಗ್ಧತೆಗೆ ಸಿಲುಕುತ್ತಾಳೆ. ಆದರೆ ಕೊನೆಯಲ್ಲಿ ಆ ವ್ಯಕ್ತಿಯ ಪತ್ರ ಓದಿದಾಗ ಅವನಿಗೆ ಅವಳ ಬಗೆಗಿದ್ದ ಭಾವನೆಗಳು ಸ್ಪಷ್ಟವಾದಾಗ ತನ್ನಾಸೆಗಳನ್ನು ಗಾಳಿಗೆ ತೂರಿ ಅವನು ತನಗೆ ನೀಡಿರುವ ಶ್ರೇಷ್ಠ ಸ್ಥಾನಕ್ಕೆ ಅರ್ಹಳಾಗಲು ಮನವನ್ನು ಅಣಿಗೊಳಿಸಿಕೊಳ್ಳುತ್ತಾಳೆ. ಅವಳು ಆ ವಿದೇಶಿಯನಿಗೆ ತನ್ನನ್ನು ಕಂಡಾಗ ನೆನಪು ಬರುವ ಅವನ ತಾಯಿಯ ಕಂಗಳು ಎಂಬ ವಿಷಯ ಓದಿ ಕ್ಷಣ ಗಲಿಬಿಲಿಗೊಂಡರೂ ಮನಸ್ಸನ್ನು ಅಣಿಗೊಳಿಸಿ ಅಣಿಗೊಳಿಸಿ ಪಾವಿತ್ರ್ಯತೆಯ ಮಧುರ ಅನುಭೂತಿಯಲ್ಲಿ ತೇಲುವ ಸಂದರ್ಭ ಮನೋಜ್ಞವಾಗಿ ಮೂಡಿಬಂದಿದೆ. ಭಾರತೀಯ ಸಂಸ್ಕೃತಿಯ ಅಂಶಗಳು ವಂಶವಾಹಿಗಳ ಮೂಲಕ ರಕ್ತದಲ್ಲಿ ಇಳಿದು ಬಂದಿದ್ದರಿಂದಲೋ ಏನೋ ಅವನು ನಾಯಕಿಯನ್ನು ದೈವಿಕ ಮಾತೃಸ್ಥಾನಕ್ಕೇರಿಸಲು ಸಾಧ್ಯವಾಯಿತು. ವ್ಯಕ್ತಿ ಯಾವ ದೇಶದವನೇ ಆಗಲಿ, ಯಾವ ದೇಶದಲ್ಲೇ ನೆಲೆಸಿರಲಿ, ಅವನೊಳಗಿರುವ ಸಂಸ್ಕೃತಿಯೇ ಅವನ ವ್ಯಕ್ತಿತ್ವದ ಮೆರುಗಾಗುತ್ತದೆ. ಹೀಗೆ ಇಂಥ ಸುಮಧುರ ವಿಷಯಗಳನ್ನು ನಾಜೂಕಾಗಿ ಜಾಣ್ಮೆಯಿಂದ ಕುಸುರಿ ಕೆಲಸ ಮಾಡಿದಂತೆ ಬಿಡಿಸುವ ಕೌಶಲ್ಯವಿರುವುದರಿಂದಲೇ ಗಿರಿಜಾರವರ ಪಾತ್ರಗಳ ಚಿತ್ರಣ ಬಹುಕಾಲ ನಮ್ಮ ಹೃದಯದಲ್ಲಿ ನೆಲೆಸಿರುತ್ತದೆ. ಈಗ ಎಲ್ಲೋರಾದ ಗುಹೆಗಳಲ್ಲಿ ನ ಕಥೆಯನ್ನು ಪ್ರಾರಂಭಿಸೋಣ. ಶ್ರೀಮತಿ ಎಲ್ ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಿಂದ ನಾನು ಅಂದರೆ ಗುರುಪ್ರಸಾದ್ ಹಾಲ್ಕುರಿಕೆ ಆಯ್ದುಕೊಂಡ ಕಥೆ ಎಲ್ಲೋರಾದ ಗುಹೆಗಳಲ್ಲಿ. ಈ ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಬಯಸುತ್ತೇನೆ.
ಆ ನೀಳಕಾಯ, ತೀಕ್ಷ್ಣ ದೃಷ್ಟಿಯ ನಸು ಹಸಿರು ಬೆರೆತ ನೀಲಿ ಕಣ್ಣುಗಳು, ತಿಳಿ ತಿಳಿಗಂಪು ಬೆರೆತ ಶ್ವೇತ ಮೈಬಣ್ಣ, ಮುಂದೆ ಎದೆಯ ಮೇಲೆ ನೇತಾಡುತ್ತಿದ್ದ ಬೈನಾಕ್ಯುಲರ್, ಹೆಗಲಿನಲ್ಲಿ ತೂಗಾಡುತ್ತಿದ್ದ ಹ್ಯಾಂಡಿಕ್ಯಾಮ್, ಬೆನ್ನ ಮೇಲೊಂದು ಸಣ್ಣ ಲಗೇಜ್, ಶುಭ್ರವಾದ ಮಲ್ಲಿನಂಥ ಬಟ್ಟೆಯ ಅರೆತೋಳಿನ ಬಿಳಿಯ ಶರ್ಟು, ಹಾಫ್ ಪ್ಯಾಂಟು. ಅವನು ಸುತ್ತಮುತ್ತಲಿನ ರಮ್ಯ ನಿಸರ್ಗದಲ್ಲಿ ಎಲ್ಲ ಸೆರೆಹಿಡಿಯುತ್ತಿದ್ದ. ತುಂಬು ಸಂತಸದ ನಗೆಯೊಂದು ಅವನ ಜೀವನೋತ್ಸಾಹವನ್ನು ಬಣ್ಣಿಸುವಂತೆ ಅವನ ಗುಲಾಬಿ ಕೆಂಪಿನ ತುಟಿಗಳ ನಡುವೆ ಸದಾ ನಲಿದಾಡುತ್ತಿತ್ತು. ತನ್ನ ಮೂವಿಂಗ್ ಕ್ಯಾಮರಾದಿಂದ ಪ್ರವಾಸಿಗರ ಗುಂಪಿನಲ್ಲಿ ಇರುತ್ತಿದ್ದ ಪುಟ್ಟ ಮಕ್ಕಳ ಚಿತ್ರಗಳನ್ನು ಸೆರೆಹಿಡಿಯುತ್ತಿದ್ದ. ಹತ್ತಿರ ಕರೆದು ಅವರಿಗದನ್ನು ತೋರಿಸಿ ಅವರು ಇಷ್ಟಗಲ ಬಾಯಿ ತೆರೆದು ಬಾಳಿನೆಲ್ಲ ಚೆಲುವು ಅಲ್ಲಿ ತೋರುವ ಹಾಗೆ ಖುಷಿಯ ಅಲೆಗಳಲ್ಲಿ ತೇಲುತ್ತಿರುವಾಗಲೇ ನೀಳವಾದ ಕೈಗಳನ್ನು ಬೀಸುತ್ತಾ ವೇಗವಾಗಿ ಮುನ್ನಡೆದಿರುತ್ತಿದ್ದ. ಗೈಡ್ ಹೇಳುವ ವಿವರಣೆಗಳನ್ನು ಕೇಳುತ್ತಾ ಕೇಳುತ್ತಾ ಒಮ್ಮೆ ವಿಸ್ಮಯ, ಒಮ್ಮೆ ಸಂತಸ, ಒಮ್ಮೆ ವಿಷಾದಗಳನ್ನು ಪ್ರಕಟಿಸುತ್ತಾ ಆಹ್ ಓಹ್ ಉದ್ಗಾರಗಳನ್ನು ಹೊರಚೆಲ್ಲುತ್ತಿದ್ದ. ಬ್ಯೂಟಿಫುಲ್, ನೈಸ್ ಎಂದೆಲ್ಲ ಉದ್ಗರಿಸುತ್ತಿದ್ದ. ಚೈತನ್ಯದ ಚಿಲುಮೆ ಅವನು. ಎಲ್ಲೋರಾದ ಪ್ರತಿ ಗುಹೆಯಲ್ಲೂ ಧ್ಯಾನ ಭಂಗಿಯಲ್ಲಿ ಕುಳಿತ ಬುದ್ಧನ ಪ್ರತಿಮೆಗಳನ್ನು ಒಂದೂ ಬಿಡದೆ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯುತ್ತಿದ್ದ. ಕೈಲಾಸ ದೇವಾಲಯದ ಅಸಾಧಾರಣ ಸೌಂದರ್ಯದಿಂದ ಬೆಳಗುತ್ತಿದ್ದ ಅಪ್ರತಿಮ ಕೆತ್ತನೆ ಕೆಲಸದ ಕಂಬಗಳನ್ನು ಮುಟ್ಟಿ ನೋಡಿ ಓಹ್ ಮಾರ್ವೆಲಸ್ ಎನ್ನುತ್ತಾ ಮುಂದೆ ಸಾಗುತ್ತಿದ್ದ. ನಮಗೆ ಅವನ ಪರಿಚಯವಾದುದು ಎಲ್ಲೋರಕ್ಕೆ ಹೊರಟ ಪ್ರವಾಸಿ ಲಕ್ಸುರಿ ಬಸ್ಗೆ ಹತ್ತಿದಾಗ. ಚಂದದ ಬಸ್ಸು, ಆದರೆ ಅಲ್ಲಿ ಅಂದವಾಗಿದ್ದ ಫ್ಯಾನುಗಳಲ್ಲಿ ಒಂದೂ ಕೆಲಸ ಮಾಡುತ್ತಿರಲಿಲ್ಲ. ಔರಂಗಾಬಾದಿನಿಂದ ಬಸ್ಸು ಹೊರಟಾಗ ಬೆಳಗಿನ ಎಂಟು ಮೂವತ್ತು ಗಂಟೆ. ಆ ಹೊತ್ತಿಗೆ ತಡೆಯಲಾರದ ಧಗೆ. ಸುಂದರವಾಗಿದ್ದ ಕರ್ಟನ್ಗಳನ್ನು ದೂಡಿ ಕಿಟಕಿ ತೆರೆದರೂ ಸೆಕೆ ಕಡಿಮೆಯಾಗಲಿಲ್ಲ. ಆದರೂ ಅಪರೂಪಕ್ಕೆ ಮನೆಯ ನಾಲ್ಕು ಗೋಡೆಗಳ ಸೆರೆಯಿಂದಾಚೆ ಬಂದು ಪ್ರವಾಸಕ್ಕೆ ಬಂದದ್ದು ಅನಿರ್ವಚನೀಯ ಆನಂದ ಮೂಡಿತ್ತು. ಪ್ರಕೃತಿ ರಮ್ಯ ದೃಶ್ಯಗಳನ್ನು ಬಸ್ಸಿನ ಇಕ್ಕೆಲದ ಕಿಟಕಿಗಳಿಂದ ಕಾಣುವಷ್ಟನ್ನೂ ಬರಗೆಟ್ಟವಳಂತೆ ಕಣ್ಣುಗಳೊಳಕ್ಕೆ ಮನಸ್ಸಿನೊಳಕ್ಕೆ ತುಂಬಿಕೊಳ್ಳುತ್ತಿದ್ದೆ. ನನ್ನ ಪತಿಗೆ ಮೊದಲೇ ಸಿಟ್ಟು. ಅವರು ಕೋಪದಿಂದ ಮುಂಭಾಗದ ಡ್ರೈವರ್ ಕ್ಯಾಬಿನ್ಗೆ ತೆರಳಿ, ಏನ್ರೀ ಇದು ಲಕ್ಸುರಿ ಬಸ್ ಅಂತೀರಿ, ಸೆಕೆ ತಡೆಯೋಕೆ ಆಗಲ್ಲ, ಬರೀ ಶೋಗ ಫ್ಯಾನ್ಗಳು ಎಂದು ಅವರಿಗೆ ಗೊತ್ತಿದ್ದ ಹರಕು ಮರುಕು ಹಿಂದಿಯಲ್ಲಿ ದಬಾಯಿಸತೊಡಗಿದರು. ಹಿಂದೆ ಕುಳಿತಿದ್ದ ಆ ಇಂಗ್ಲಿಷ್ ಮನುಷ್ಯನೂ ಮುಂದೆ ಬಂದು ಇದರೊಂದಿಗೆ ದನಿಗೂಡಿಸಿದ. ಅವನ ವೇಗದ ಇಂಗ್ಲಿಷ್ ಶಬ್ದಗಳು ಅರ್ಥ ಮಾಡಿಕೊಳ್ಳಲು ಕಷ್ಟವಾಗಿದ್ದರೂ ಆ ಕಂಠಸಿರಿ ಮೆಚ್ಚುವಂಥದ್ದಾಗಿತ್ತು. ಯಾರು ಎಷ್ಟೇ ಕೂಗಾಡಿದರೂ ಬಸ್ಸಿನವನೇನೂ ಜಗ್ಗಲಿಲ್ಲ. ನನ್ನ ವಯಸ್ಸಾದ ಅತ್ತೆ ಸೆಕೆ ತಡೆಯಲಾರದೆ ಪರದಾಡುತ್ತಿದ್ದರು.
ನಮ್ಮ ತಂಡದಲ್ಲೇ ಪ್ರವಾಸಿಯಾಗಿ ಇದ್ದುದರಿಂದ ಅವನ ಪರಿಚಯವಾಯಿತು. ಇಂಗ್ಲೆಂಡ್ ದೇಶದ ಅದಾವುದೋ ಊರು, ಹೆಸರು ಮರೆತು ಹೋಗಿದೆ. ಅಲ್ಲಿ ತಾನೊಬ್ಬ ಡೆಂಟಲ್ ಡಾಕ್ಟರ್ ಎಂದು ಹೇಳಿಕೊಂಡ. ಆತ ಕುಶಾಗ್ರಮತಿಯಾಗಿದ್ದ. ಹಾಸ್ಯ ಪ್ರಸಂಗಗಳನ್ನು ಹೇಳಿ ಆಗಾಗ ಚಟಾಕಿಗಳನ್ನು ಹಾರಿಸಿ ಕುಲುಕುಲು ನಗುತ್ತಿದ್ದ. ತನ್ನ ಬಳಿಗೆ ದಂತ ಚಿಕಿತ್ಸೆಗಾಗಿ ಬರುವ ವಿಚಿತ್ರ ಸ್ವಭಾವದ ರೋಗಿಗಳ ಬಗ್ಗೆ ಹೇಳುತ್ತಾ ಆಂಗಿಕ ಅಭಿನಯದಿಂದ ತುಂಬ ನಗಿಸುತ್ತಿದ್ದ. ಮೊದಮೊದಲು ಅವನ ಇಂಗ್ಲಿಷ್ ಶೈಲಿ ಅರ್ಥವಾಗಲು ಕಷ್ಟವಾದರೂ ನಂತರ ಅರ್ಥವಾಗತೊಡಗಿತು. ಒಂದು ಕಾಲದಲ್ಲಿ ಭಾರತವನ್ನು ಆಕ್ರಮಿಸಿ ಅನ್ಯಾಯೀ ಆಳರಸರಾಗಿ ಮಾಜಿ ಧಣಿಗಳಾಗಿ ಮೆರೆದ ಜನರ ವಿದೇ ದೇಶದಿಂದ ಬಂದವನೇ ಇವನೋ ಎಂದು ಅಚ್ಚರಿಯಾಗುತ್ತಿತ್ತು. ಆ ಸರಳ ನಡೆನುಡಿ, ಕಲ್ಮಶದ ಪರಿಚಯವೇ ಇಲ್ಲವೇನೋ ಎಂಬಷ್ಟು ಬಿಳಿಯ ಮುಖ ಸ್ವಚ್ಛವಾಗಿತ್ತು. ಮಾತುಗಳ ನಡುವೆ ಅವನು ಪದೇ ಪದೇ I love Indians ಎನ್ನುತ್ತಿದ್ದ. ಆ ಪ್ರವಾಸ ಆಹ್ಲಾದಕರವಾಗಿತ್ತು. ಹಸಿರು ನೋಡುತ್ತಿದ್ದಂತೆ ನನ್ನ ಮನ ಮಯೂರ ಗರಿಗೆದರಿ ಭಾವನಾಮಯಿಯಾದೆ. ಮದುವೆಗೆ ಮುಂಚೆ ತಾಯಿಯ ಮನೆಯಲ್ಲಿದ್ದಾಗ ನನ್ನ ಕಲ್ಪನೆ ಆಲೋಚನೆಗಳಿಗೆ ಕವನಗಳ ರೂಪ ನೀಡಿ ತೋಚಿದ್ದನ್ನೆಲ್ಲ ಗೀಚಿದರೂ ಮತ್ತೆ ಮತ್ತೆ ಭಟ್ಟಿ ಇಳಿಸಿ ಬರೆದು ಪತ್ರಿಕೆಗಳಿಗೆ ಕಳುಹಿಸಿ ಅವು ಪ್ರಕಟವಾದಾಗ ತುಂಬ ಖುಷಿ ಪಡುತ್ತಿದ್ದೆ. ಮದುವೆಯಾದ ಮೇಲೆ ಗಂಡನ ಮನೆಯ ವಾತಾವರಣದಲ್ಲಿ ಆ ಕಲ್ಪನೆಗಳು ಮುರುಟಿ ಹೋಗಿ ನನ್ನೆದೆಯಲ್ಲಿ ಸಮಾಧಿಯಾಗಿದ್ದವು. ಅತ್ತೆಯ ದರ್ಬಾರಿಗೆ ಹೆದರಿದ್ದ ಹುಲ್ಲೆಯಂತಾಗಿದ್ದೆ. ಒಂದು ದಿನವಾದರೂ ಗಂಡ ನನ್ನ ಬೇಕು ಬೇಡಗಳ ಬಗ್ಗೆ ಯೋಚಿಸಿದವನಲ್ಲ. ಪಶುವಿನಂತೆ ನನ್ನನ್ನು ಹಾಸಿಗೆಗೆ ತಳ್ಳಿ ಮೃಗದಂತೆ ಹಸಿವು ತೀರಿಸಿಕೊಂಡು ನಂತರ ನನಗೂ ಅವನಿಗೂ ಸಂಬಂಧವೇ ಇಲ್ಲದವನಂತೆ ಬೆನ್ನು ತಿರುಗಿಸಿ ಬಿದ್ದುಕೊಂಡರೆ ಮುಗಿಯಿತು. ಸಮುದ್ರದ ಭೋರ್ಗರೆತದಂತೆ ಗೊರಕೆ. ಈ ಪ್ರವಾಸವು ನನಗಾಗಿ ಬಂದದ್ದಲ್ಲ. ಲೀವ್ ಟ್ರಾವೆಲ್ ಸೌಲಭ್ಯವಿದ್ದುದರಿಂದ ತಾಯಿಯ ಇಚ್ಛೆಯನ್ನು ಪೂರೈಸುವುದಕ್ಕಾಗಿ ಬಂದುದು ನನಗೂ ಅವಕಾಶ ಸಿಕ್ಕಿತ್ತು. ಬಸ್ ಗಕ್ ಎಂದು ಶಬ್ದ ಮಾಡಿ ನಿಂತಾಗ ನನ್ನ ಯೋಚನಾ ಲಹರಿ ಕಡೆಯಿತು ಕಡೆಯಿತು. ಎಲ್ಲೋರಾದ ಗುಹಾಂತರ ದೇವಾಲಯಗಳ ಮುಂಭಾಗದಲ್ಲಿದ್ದೆವು. ಅಲ್ಲಿದ್ದ ಹೋಟೆಲಿನಲ್ಲಿ ಊಟಕ್ಕೆಂದು ಹೋದಾಗ ಆ ಇಂಗ್ಲಿಷ್ ಮನುಷ್ಯ ನಮ್ಮೊಂದಿಗೆ ಕುಳಿತಿದ್ದ. ಆತ ನಿಸ್ಸಂಕೋಚವಾಗಿ ಅಲ್ಲಿದ್ದ ವಿವಿಧ ಖಾದ್ಯಗಳ ರುಚಿ ನೋಡುತ್ತಾ ಮೆಚ್ಚಿಕೊಂಡು ಆಹ್ ಓಹ್ ಎಂದು ಉದ್ಗಾರ ಹೊರಡಿಸಿ ಲೊಟ್ಟೆ ಹೊಡೆದು ತಿನ್ನುತ್ತಿದ್ದುದು ಕಂಡು ನಗೆ ಬಂದಿತು. ನನ್ನನ್ನು ನೋಡಿ ಆತನು ಬಾಯ್ತುಂಬ ನಕ್ಕು ಬಿಟ್ಟ. ನೋಡಿ ನೋಡುತ್ತಾ ಯಾವುದೋ ಸೆಳೆತ ನನ್ನನ್ನು ಅವನ ಎಡೆಗೆ ದೂಡತೊಡಗಿತು. ನಿಯಂತ್ರಿಸಲಾಗದ ವ್ಯಾಮೋಹ ಒಳಗೇ ಬಲಿಯತೊಡಗಿತು. ಜೊತೆ ಜೊತೆಯಲ್ಲಿ ಎಲ್ಲರೂ ನಡೆಯುತ್ತಾ ಶಿಲ್ಪಗಳನ್ನು ವೀಕ್ಷಿಸುವ ಸಂದರ್ಭದಲ್ಲಿ ಒಂದೆರಡು ಬಾರಿ ಅವನ ಕಣ್ಣುಗಳು ನನ್ನನ್ನು ದಿಟ್ಟಿಸಿ ನೋಡುತ್ತಾ ನನ್ನ ಕಣ್ಣುಗಳು ಏನೇನೋ ಹುಡುಕುವ ನೋಟದಿಂದ ನೋಡಿದಾಗ ನಾನು ಬೆಚ್ಚಿ ಬಿದ್ದೆ.
ಅನುರಾಗದ ಅಲೆಯೊಂದು ಮೈಯಲ್ಲೆಲ್ಲ ಮಿಂಚಿನಂತೆ ಸಂಚರಿಸಿದಂತಾಗಿ ಪುಳಕಿತಳಾಗಿದ್ದೆ. ಎಲ್ಲೋರದ ಮೂವತ್ನಾಲ್ಕು ಗುಹೆಗಳನ್ನು ನೋಡಿ ಮುಗಿಸುವ ಹೊತ್ತಿಗೆ ಕಮಲದ ಮೇಲೆ ಧ್ಯಾನ ಭಂಗಿಯ ಭಂಗಿಯಲ್ಲಿ ಪ್ರಶಾಂತ ಚಿತ್ತನಾಗಿ ಕುಳಿತ ಬುದ್ಧ ನನ್ನ ಹೃದಯದಲ್ಲಿ ನೆಲೆಸಿದನೋ ಇಲ್ಲವೋ, ಅವನಂತೂ ಹೃದಯದ ತುಂಬ ಒಂದಿಷ್ಟೂ ಸ್ಥಳ ಬಿಡದಂತೆ ಆವರಿಸಿ ಕುಳಿತು ಬಿಟ್ಟ. ಬುದ್ಧ, ಗಾಂಧಿ, ಬಸವ, ರಾಮ, ಗೋವಿಂದ ಎಲ್ಲವೂ ಅವನೇ ಆಗಿ ಕಾಣತೊಡಗಿದ. ಕಂಡ ಕಂಡಲ್ಲೆಲ್ಲ ಅವನ ಬಿಂಬ ನೋಡಿ ನಿಲ್ಲತೊಡಗಿದ ಕಂಡ ಕಂಡಲ್ಲೆಲ್ಲ ಅವನ ಬಿಂಬ ಮೂಡಿ ನಿಲ್ಲತೊಡಗಿದಾಗ ಅವಳಿಗೆ ಭಯವಾಯಿತು. ಇದೇನು ಹುಚ್ಚು, ಇಲ್ಯೂಷನ್ನೋ, ಭ್ರಮೆಯೋ, ವಿಕಾರವೋ, ಮಾಯೆಯೋ, ಮೋಹವೋ, ಕಾಮವೋ? ನಾನು ತಲ್ಲಣಿಸಿ ಹೋದೆ. ಇಂಗ್ಲಿಷರ ನಿರ್ದಯತೆ, ಕ್ರೌರ್ಯದ ಬಗ್ಗೆ ವಿದ್ಯಾರ್ಥಿಯಾಗಿದ್ದಾಗಲೇ ಪರಿಚಯವಾಗಿತ್ತು. ಆದರೆ ಎಂದೋ ಆಗಿ ಹೋದ ಘಟನೆಗಳನ್ನು ನೆನಪಿಸಿಕೊಂಡು ಪ್ರತಿ ಅಂಗ್ರೇಜಿಯನ್ನು ದ್ವೇಷಿಸಬೇಕೇಕೆ? ಗಂಡಿನ ದೌರ್ಬಲ್ಯದ ಪರಿಚಯವನ್ನೇ ಹೆಚ್ಚಾಗಿ ಅನುಭವಿಸಿದ್ದ ನನಗೆ ಅವನ ಮಾನವೀಯತೆ, ತುಂಬು ಗೌರವದಿಂದ ಅವನು ನಡೆದುಕೊಳ್ಳುತ್ತಿದ್ದ ರೀತಿ ಮನಸೆಳೆದಿತ್ತು. ಒಂದು ಹಂತದಲ್ಲಂತೂ ಅವನು ಎದೆಗೊರಗಿ ತನ್ನ ನೋವೆಲ್ಲವನ್ನೂ ಒರೆಯುತ್ತಾ ಬಿಕ್ಕಿ ಬಿಕ್ಕಿ ಅತ್ತರೆ ಮಾತ್ರ ನನ್ನ ವ್ಯಥೆಗಳು ಹರಿದು ಹೋಗಬಹುದು ಎಂದೆನಿಸಿತು. ಆದರೆ ಪಾಪ ಪ್ರಜ್ಞೆಯು ನನ್ನಲ್ಲಿ ಅಷ್ಟೇ ಜಾಗೃತವಾಗುತ್ತಿದ್ದುದರಿಂದ ಎಲ್ಲೆಲ್ಲೋ ಅನಿರೀಕ್ಷಿತವಾಗಿ ಗಂಟು ಬೀಳುವ ಈ ಅಧಾರ್ಮಿಕ ಪ್ರಣಯ ಅದುವರೆಗೂ ಕಾಯ್ದುಕೊಂಡು ಬಂದಿರುವ ನೈತಿಕ ಸಂಯಮವನ್ನು ಗಾಳಿಗೆ ತೂರಿಬಿಡುತ್ತವೆ ಎಂಬ ಅರಿವು ಇತ್ತು. ನನ್ನಲ್ಲಿ ಆತ ಮೂಡಿಸಿದ್ದ ಭಾವನೆಗಳಿಗೆ ಕಾಮ ಎಂದು ಹೆಸರಿಡಲು ಇಷ್ಟವಿರಲಿಲ್ಲ ನನಗೆ. ಎಲ್ಲೋರಾದ ಕೈಲಾಸ ದೇವಾಲಯ ತನ್ನ ಅಸಾಧಾರಣ ಚೆಲುವಿಕೆಯಿಂದ ಯಾತ್ರಿಕರನ್ನು ಮಂತ್ರಮುಗ್ಧಗೊಳಿಸಿತ್ತು. ಹದಿನೈದನೆಯ ಗುಹೆಯ ಮೇಲಿನ ಅಂತಸ್ತಿನಲ್ಲಿ ಶಿವನ ಮೇಲೆ ಬೇರೆ ಬೇರೆ ಸ್ವರೂಪಗಳನ್ನು ಕಳೆಯಲಾಗಿತ್ತು. ಎಂಟು ಕೈಗಳ ಶಿವತಾಂಡವ ನೃತ್ಯವನ್ನಾಡುತ್ತಿರುವ ದೃಶ್ಯವನ್ನು ಅವನು ತನ್ಮಯನಾಗಿ ನೋಡುತ್ತಿದ್ದಾಗಲೇ ಅಲ್ಲವೇ ತಾನಲ್ಲಿಗೆ ಬಂದದ್ದು. ಕತ್ತಲೆ ಕವಿದ ಇಕ್ಕಟ್ಟಾದ ಜಾಗದಲ್ಲಿ ಮೆಟ್ಟಲು ಹತ್ತಬೇಕಾದ ಕಡೆ ತನ್ನತ್ತೆಯ ಕೈ ಹಿಡಿದು ಮೇಲೆ ಹತ್ತಿಸಿಕೊಂಡು ಬರುತ್ತಿದ್ದ ನನ್ನ ಪತಿ ಹಿಂದಿದ್ದರು. ತನ್ನ ಮೂವಿಂಗ್ ಕ್ಯಾಮೆರಾದಿಂದ ಶಿವನ ಮೂರ್ತಿಯನ್ನು ಸೆರೆ ಹಿಡಿಯುತ್ತಿದ್ದಾಗ ಅಲ್ಲಿಗೆ ಬಂದವಳು, ಓಹ್ you are here ಎಂದು ಎನ್ನುವಷ್ಟು ಧೈರ್ಯ ತೋರಿದೆ. ದನಿ ಬಂದ ಕಡೆ ತಿರುಗಿದ ಅವನು, oh beautiful eyes you have, what is your name ಎಂದ. ಎರಡು ಸಲ ಕೇಳಿದಾಗ ಅದು ಸರಿಯಾಗಿ ಅರ್ಥವಾಗಿ ದೇವಿಕಾ ಎಂದು ತುಸು ನಾಚಿ ಅಲ್ಲಿಂದ ಮುಂದಕ್ಕೆ ಹೊರಟು ಹೋಗಿದ್ದೆ. ಮೃದುವಾಗಿ ನನ್ನ ಕಣ್ಣುಗಳನ್ನು ಸವರಿದೆ. ಗುಹೆಗಳ ನೆಲದ ಮೇಲಿರುವ ಗೆರೆಗಳಲ್ಲೂ ಏನನ್ನೋ ಹುಡುಕುತ್ತಾ ಕ್ಯಾಮರಾದಲ್ಲಿ ಸೆರೆ ಹಿಡಿಯುತ್ತಿದ್ದ. ಅವನು ಹಿಂದೆ ಬರುತ್ತಿದ್ದ ಸಪ್ಪಳ ಕೇಳುತ್ತಿತ್ತು. ಎಲ್ಲೋರ ಪ್ರವಾಸ ಮುಗಿಯುವ ಹಂತಕ್ಕೆ ಬಂದಿತ್ತು. ಅವನು ಇಳಿಯುವ ಮುನ್ನ ನಾವೇ ಇಳಿಯುವ ಸ್ಥಳ ಬಂದಿತ್ತು. ಗಂಡನ ಸಮ್ಮುಖದಲ್ಲಿ ಏನು ಮಾತಾಡಲು ಭಯವಾಗಿ ಅವನೆಡೆಗೆ ನೋಡಿ ಕಿರುನಗೆ ಬೀರಿದೆ, ಕೈ ಆಡಿಸಿದೆ. ಅವನ ಕಣ್ಣುಗಳು ತುಂಬಿ ಬಂದಿತು. ಏನೋ ಹೇಳಲು ಹವಣಿಸಿದಂತೆ ಭಾಸವಾಯಿತು ನನಗೆ. ನನ್ನ ಪತಿ ಹೆಲೋ ರಿಮೆಂಬರ್ ಅಸ್ ಎಂದು ಹೇಳುವಾಗ ಅವನು ಅವರಿಂದ ವಿಳಾಸದ ಕಾರ್ಡನ್ನು ಪಡೆದ ಹಾಗೆ ಕಂಡಿತು.
ಇಳಿದು ಹೋಗುವಾಗ ಹೃದಯ ಭಾರವಾದಂತಾಗಿ ಕಣ್ಣುಗಳು ಒದ್ದೆಯಾದವು. ಬೇಗ ಬಾ ಅನ್ನುವಂತೆ ಪತಿ ದುರುಗುಟ್ಟಿ ನೋಡಿದ. ಗಂಡ ಅತ್ತೆಯ ಹಿಂದೆ ಕುರಿಯಂತೆ ತಲೆ ತಗ್ಗಿಸಿ ಹಿಂಬಾಲಿಸುತ್ತಿರುವುದನ್ನು ಬಹುಶಃ ಆತ ಕರುಣಾಮಯ ನೋಟದಿಂದ ಮರೆಯಾಗುವವರೆಗೂ ನೋಡುತ್ತಿರಬಹುದು ಎಂದು ಭಾಸವಾಯಿತು. ಟ್ರೈನಿನಲ್ಲಿ ನಮ್ಮ ಪಯಣ ಮನೆಯ ಕಡೆ ಹೊರಟಿತು. ರಿಸರ್ವ್ ಕಂಪಾರ್ಟ್ಮೆಂಟ್ ಆಗಿದ್ದರೂ ಆಗಾಗ ಯಾರೋ ಯಾರೋ ಗಂಡಸರು ಬಂದು ಕುಳಿತುಕೊಂಡು ಅಲ್ಲೇ ಇಲ್ಲೇ ಮುಂದೆ ಇಳಿಯಬೇಕು ಬೆಹನ್, ಅಡ್ಜಸ್ಟ್ ಮಾಡಿಕೊಳ್ಳಿ ಎನ್ನುತ್ತಿದ್ದರು. ಒಬ್ಬನಂತೂ ತನ್ನನ್ನು ತಳ್ಳಿಕೊಂಡೇ ಕುಳಿತಾಗ ಅಸಹ್ಯ ಎನಿಸಿತು. ಹೊರಗಿನ ಪ್ರಕೃತಿ ದೃಶ್ಯಗಳನ್ನು ನೋಡುತ್ತಿದ್ದರೂ ಅವನನ್ನು ಕುರಿತೇ ಚಿಂತನೆ ಸಾಗಿತ್ತು. ಗಂಡನ ಕಡೆ ನೋಡಿದೆ, ಯಾವುದೋ ಲೆಕ್ಕಾಚಾರದಲ್ಲಿ ಮುಳುಗಿದಂತಿತ್ತು. ಜೀವನವನ್ನು ಬರೀ ವ್ಯಾವಹಾರಿಕ ದೃಷ್ಟಿಯಿಂದ ಕಂಡವನು. ಒಂದು ದಿವಸವಾದರೂ ತನ್ನ ನೋಟದಿಂದ ನನ್ನನ್ನು ಮುದ್ದಿಸಿರಲಿಲ್ಲ. ನನ್ನ ಗಲ್ಲ ಎತ್ತಿ ತುಂಬಿದ ಕದಪುಗಳಿಗೆ ಚುಂಬನದ ಮುದ್ರೆ ಒತ್ತಿರಲಿಲ್ಲ. ಕಣ್ಣೀರು ಸುರಿಸುತ್ತಿದ್ದಾಗ ಮೈದಡವಿ ಸಂತೈಸಿರಲಿಲ್ಲ. ಜೀವದ ಮೇಲೆ ಬಿದ್ದ ಏಟುಗಳಿಂದಾಗಿ ಅವಳು ಪ್ರಬುದ್ಧಳಾಗಿದ್ದಳು. ಸಹಿಸುವುದು ಅವಳ ನರನಾಡಿಗಳಿಗೆ ಅಭ್ಯಾಸವಾಗಿ ಬಿಟ್ಟಿತ್ತು. ಮನಸ್ಸಿಗೆ ಅಷ್ಟು ಹತ್ತಿರವಾದ ಆ ವ್ಯಕ್ತಿ ಈಗೆಲ್ಲಿ? ಪಯಣ ಮುಗಿದ ಬಳಿಕ ನಾನೆಲ್ಲೋ ಅವನೆಲ್ಲೋ, ಮತ್ತೆ ಜೀವನದಲ್ಲಿ ಎಂದಾದರೂ ಕಂಡೇನು ಎಂಬ ದೂರದ ಹುಚ್ಚು ಹುಚ್ಚು ಆಸೆ ಬರೀ ಭ್ರಮೆ ಎಂದಿತು ಮನಸ್ಸು. ಇನ್ನು ನನ್ನ ಮನೆ ನರಕ ಸದೃಶ ವಾತಾವರಣ. ನಾನೀಗ ಮತ್ತೆ ನಿರ್ಲಿಪ್ತ ನಿರ್ಭಾವುಕ ಆಗಬೇಕು, ಯಂತ್ರದಂತೆ ಬದುಕಬೇಕು. ಯಥಾಪ್ರಕಾರ ನಾಲ್ಕು ಗೋಡೆಗಳ ನಡುವೆ ನನ್ನ ಜೀವನ ಸಾಗಬೇಕು. ಆ ಇಂಗ್ಲಿಷ್ ಮನುಷ್ಯನನ್ನು ಮರೆಯಲು ಸಾಧ್ಯವಾಗಿರಲಿಲ್ಲ. ನೆನೆದಾಗಲೆಲ್ಲ ಮಧುರ ಭಾವವೊಂದು ನನ್ನನ್ನು ಆವರಿಸಿಕೊಳ್ಳುತ್ತಿತ್ತು. ಇದ್ದಕ್ಕಿದ್ದಂತೆ ಟ್ರೈನ್ ಕೀಚ್ ಕೀಚ್ ಎಂದು ಕಿರುಗುತ್ತಾ ನಿಂತಾಗ ನಾನು ಎಚ್ಚೆತ್ತೆ. ಅದಾವುದೋ ಸ್ಟೇಷನ್, ಜನ ಅತ್ತಿಂದತ್ತ ಓಡಾಡುತ್ತಿದ್ದರು. ಹತ್ತುವ ಇಳಿಯುವ ಗಲಾಟೆಯ ದೃಶ್ಯಗಳನ್ನು ನೋಡುತ್ತಾ ಸ್ವಲ್ಪ ಹೊತ್ತು ಬಹಿರ್ಮುಖಳಾದಳು. ಯಾಕೋ ಒಂದು ಬಗೆ ಶೂನ್ಯತೆ ಆವರಿಸಿ ಅವರ್ಣನೀಯವಾಗಿ ವೇದನೆಯಾಗಿ ಕಣ್ಣುಗಳು ಹನಿಗೂಡಿದವು. ಗಂಡ ನನ್ನ ತುಂಬಿದ ಕಣ್ಣುಗಳನ್ನು ಕಂಡರೂ ಒಂದಿಷ್ಟೂ ವಿಚಲಿತನಾಗದೆ ತಾಯಿಯೊಂದಿಗೆ ಹರಟೆಯಲ್ಲಿ ಮಗ್ನನಾಗಿದ್ದ. ಕಣ್ಣೀರನ್ನು ಒರೆಸಿಕೊಂಡು ನನಗೆ ನಾನೇ ಸಾಂತ್ವನ ಹೇಳಿಕೊಂಡೆ. ಮನೆಗೆ ಬಂದ ನಂತರವೂ ಪ್ರವಾಸದ ನೆನಪುಗಳು ತೇಲಿ ತೇಲಿ ಬರುತ್ತಿದ್ದವು. ಒಂದು ದಿನ ನನ್ನ ಹೆಸರಿಗೊಂದು ಪತ್ರ ಬಂತು. ವಿದೇಶಿ ಮೊಹರಿದ್ದ ಆ ನೀಲಿ ಪತ್ರ ಕಂಡು ನನ್ನ ಕಣ್ಣುಗಳು ಅರಳಿದವು. ತಪ್ಪೋ ಸರಿಯೋ ನನ್ನ ಕಣ್ಣುಗಳಲ್ಲಿ ಹೊಸ ಪ್ರಕಾಶ ಹೊಳೆಯಲಾರಂಭಿಸಿತು. ತುಟಿಗಳು ತುಸು ಬಿರಿದು ನಗೆ ನಗೆ ಬೀರುವುದನ್ನು ನನ್ನಿಂದ ತಡೆಯಲಾಗಲಿಲ್ಲ. ಹೃದಯವನ್ನು ಒತ್ತಿ ಹಿಡಿದು ಪತ್ರ ತೆರೆದೆ. ಪತ್ರ ಇಂಗ್ಲಿಷ್ನಲ್ಲಿತ್ತು. ಪತ್ರದಲ್ಲಿನ ಒಕ್ಕಣೆ ಹೀಗಿತ್ತು. ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ನಾಲ್ಕು, ವೇಲ್ಸ್. ಆತ್ಮೀಯ ದೇವಿಕಾ, ಆರೋಗ್ಯದಿಂದಿರುವೆಂದು ನಂಬಿದ್ದೇನೆ. ನಿನ್ನ ಪತಿ ಹಾಗೂ ಅತ್ತೆಯವರು ಹೇಗಿದ್ದಾರೆ? ನನ್ನ ಅಂತರಂಗದ ಕೆಲವು ಭಾವನೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳ ಬಯಸುತ್ತೇನೆ. ನನ್ನ ಈ ಬಾರಿಯ ಭಾರತದ ಭೇಟಿಯಲ್ಲಿ ಎಂದಿಗೂ ಮರೆಯಲಾರದ ಸ್ಥಳವೆಂದರೆ ಎಲ್ಲೋರಾ.
ದೈವಿಕ ನಗೆ ಹೊಂದಿದ ಬುದ್ಧನ ಪ್ರಶಾಂತ ಭಂಗಿ, ಅಲ್ಲಿನ ಶಿಲ್ಪಕಲೆ ನನ್ನನ್ನು ಮುದಗೊಳಿಸಿದವು. ಸೌಂದರ್ಯವನ್ನು ಸೆರೆಹಿಡಿದು ಯಾವಾಗಲೂ ನಮ್ಮ ಬಳಿ ಇಟ್ಟುಕೊಳ್ಳುವುದಕ್ಕೆ ಕ್ಯಾಮೆರಾದಿಂದ ಬೇಕಾದಷ್ಟು ಭಾವಚಿತ್ರಗಳನ್ನು ತೆಗೆದು ಅದನ್ನು ಅಮರಗೊಳಿಸಿದ್ದೇನೆ. ವೈಯಕ್ತಿಕವಾದ ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇ ಹಂಚಿಕೊಳ್ಳಲೇಬೇಕಿದೆ. ನನ್ನನ್ನು ಭಾವಾವೇಶಕ್ಕೆ ದೂಡಿದ ಹೃದಯವನ್ನು ಆಳವಾಗಿ ತಟ್ಟಿದ ಸಂಗತಿಯನ್ನು ಪ್ರಸ್ತಾಪಿಸುತ್ತಿದ್ದೇನೆ. ನನ್ನ ತಾಯಿಯ ಬಹು ಸೌಮ್ಯವಾದ ಕಣ್ಣುಗಳನ್ನು ನಿಮ್ಮ ಕಣ್ಣುಗಳು ಬಹುವಾಗಿ ಹೋಲುತ್ತವೆ ಎಂಬುದು ನನಗೆ ಅಚ್ಚರಿಯ ವಿಷಯ. ದೈವಿಕ ಕಳೆ ಉಳ್ಳ ಅತ್ಯಂತ ಚಲುವಾಗಿದ್ದಳು ನನ್ನ ತಾಯಿ. ಸುಂದರ ಸೌಮ್ಯವಾದ ಕಪ್ಪು ಬಣ್ಣಗಳ ಕಪ್ಪು ಕಣ್ಣುಗಳ ಒಡತಿ ಅವಳು. ಕಪ್ಪು ಕಣ್ಣುಗಳು ಅಚ್ಚರಿಯಾಯಿತೇ? ಒಬ್ಬ ಇಂಗ್ಲಿಶಿನ ವ್ಯಕ್ತಿಯ ಮಗಳಿಗೆ ಅದು ಅಪರೂಪವೇ ನಿಜ. ಆದರೆ ಅದರ ಹಿಂದೆ ಹಿನ್ನೆಲೆಯೊಂದಿಲ್ಲದಿಲ್ಲ. ನನ್ನ ಅಜ್ಜಿ ಭಾರತದವರು, ಅಲ್ಲೇ ಹುಟ್ಟಿ ಬೆಳೆದವಳು. ನನ್ನ ತಾತ ಭಾರತವನ್ನು ಪ್ರೀತಿಸುತ್ತಿದ್ದರು. ಆಗಾಗ ಅವರು ಇಲ್ಲಿಗೆ ಭೇಟಿ ನೀಡುತ್ತಿದ್ದರು. ಒಂದು ಸಂದರ್ಭದಲ್ಲಿ ಇಬ್ಬರ ಭೇಟಿಯಾಗಿ ಪರಿಚಯ ಸ್ನೇಹವಾಗಿ ಪ್ರೀತಿಗೆ ತಿರುಗಲು ಬಹುಕಾಲ ಹಿಡಿಯಲಿಲ್ಲ. ಒಬ್ಬ ವಿದೇಶಿ ವ್ಯಕ್ತಿಯನ್ನು ಪ್ರೀತಿಸಿದಾಗ ಮನೆಯಲ್ಲಾಗುವ ರಗಳೆ, ರಾದ್ಧಾಂತ, ಗಲಾಟೆ ಎಲ್ಲ ಯಥಾಪ್ರಕಾರ ನಡೆದು ಕೊನೆಗೂ ನನ್ನವ್ವ ನನ್ನಜ್ಜಿ ನನ್ನ ತಾತನಿಗೆ ಇಂಗ್ಲೆಂಡಿಗೆ ತಾತನೊಂದಿಗೆ ಇಂಗ್ಲೆಂಡಿಗೆ ಬಂದು ನೆಲೆಸಿದರು. ನನಗೆ ಹದಿನೇಳು ವರ್ಷಗಳಾಗಿದ್ದಾಗ ನನ್ನ ತಾಯಿಯನ್ನು ಕಳೆದುಕೊಂಡೆ. ನನ್ನ ತಾಯಿಯನ್ನು ಕಳೆದುಕೊಂಡ ನೋವು ನನ್ನ ಹೃದಯಕ್ಕಾದ ಮಾಯದ ಗಾಯ. ನನ್ನ ಅಮೂಲ್ಯವಾದ ನೆನಪಿನ ನಿಧಿಯೊಳಗೆ ಅವಳ ಸೌಮ್ಯ ಮಮತೆಯ ಆಗರವಾದ ಕಣ್ಣುಗಳು ಚಿರವಾಗಿ ನೆಲೆಸಿವೆ. ನಿನ್ನ ಮುಖ, ಚಹರೆ, ಮುಖ್ಯವಾಗಿ ಕಣ್ಣುಗಳು ನನ್ನ ತಾಯಿಯನ್ನು ಹೋಲುತ್ತಿದ್ದುದು ನನ್ನನ್ನು ಸೆಳೆಯಿತು. ತಾಯಪ್ಪುಗೆಗೆ ಧಾವಿಸುವ ಕಂದನಂತೆ ನಿಮ್ಮನ್ನು ತಬ್ಬಿಕೊಳ್ಳಬೇಕೆನಿಸಿತ್ತು. ಆದರೆ ನನ್ನನ್ನು ನಾನು ನಿಯಂತ್ರಿಸಿಕೊಂಡೆ. ನಿನ್ನ ನೋಟದಲ್ಲಿ ತಾಯಿಯ ಮಮತೆ ಜಾಗೃತವಾದಂತಾಗಿ ನಾನು ಭಾವುಕನಾದೆ. ಈ ಮಮತೆಯ ಬಾಂಧವ್ಯ ಮುಂದುವರಿದೀತೆಂದು ನಂಬಿದ್ದೇನೆ. ನಿಮ್ಮ ಪತಿಗೆ, ಅತ್ತೆಯವರಿಗೆ ನನ್ನ ನೆನಪುಗಳನ್ನು, ಶುಭಾಶಯಗಳನ್ನು ತಿಳಿಸುವುದು. ಇತಿ ನಿಮ್ಮ ಪ್ರೀತಿಯ ಆರ್ಥರ್. ಅವನ ಪತ್ರ ನನ್ನನ್ನು ಕನಸಿನ ಅನುರಾಗದ ಶೃಂಗದಿಂದ ವಾಸ್ತವ ಸತ್ಯದ ಪಾತಾಳಕ್ಕೆ ಒಮ್ಮೆಲೆ ದೂಡಿದಂತಾಯಿತು. ತನುವಿನ ಕಣಕಣಗಳನ್ನು ತಬ್ಬಿ ಹಿಡಿದಿದ್ದ ಉತ್ಕಂಠತೆ, ಮೋಹದ ಕಾವು ಆ ತಕ್ಷಣಕ್ಕಂತೂ ನೋವಾಗಿ ಪರಿಣಮಿಸಿತು. ದೇಶದಿಂದ ದೇಶಕ್ಕೆ ಒಲುವಿನ ಬೇಸಿಗೆ ಬೆಸೆಯುವ ಪ್ರಯತ್ನ ವಿಫಲವಾದರೂ ಅವನು ನನಗೆ ಶ್ರೇಷ್ಠ ಸ್ಥಾನ ನೀಡಿದ್ದ. ಪ್ರೀತಿಯ ಪರಾಕಾಷ್ಠೆಯಲ್ಲಿದ್ದ ಮನಸ್ಸಿಗೆ ಮೊದಮೊದಲು ತಳಮಳವೆನಿಸಿದರೂ ಬೆಬ್ಬಿಳಿಸ್ ಬೆಬ್ಬಳಿಸಿದರೂ ವಾಸ್ತವಕ್ಕೆ ಹೊಂದಿಕೊಳ್ಳುವ ಸಿದ್ಧತೆ ನಡೆಸಿತು. ಎಂತೆಂಥದೋ ಆಘಾತಗಳನ್ನು ತಡೆದುಕೊಂಡ ಮನಸ್ಸಿಗೆ ಇದು ತಡೆದುಕೊಳ್ಳುವುದೇನೂ ಕಷ್ಟವಾಗಲಿಲ್ಲ. ತನಗೆ ಆಸರೆ, ಸಾಂತ್ವನ, ರಕ್ಷಣೆಯ ಭರವಸೆ ನೀಡುವ ವರದ ಹಸ್ತವೊಂದು ನನಗೆ ಬೇಕೆನಿಸಿತ್ತು. ಅವನ ಕಣ್ಣುಗಳಲ್ಲಿ ಆ ಭರವಸೆ ಕಂಡಿದ್ದಳು. ಜೀವನವೆಂದರೆ ಇದೇನೋ? ನಾ ಕಳೆದುಕೊಂಡಿದ್ದನ್ನು ಅವನಲ್ಲಿ ಹುಡುಕುತ್ತಿದ್ದರೆ ಅವನು ಕಳೆದುಕೊಂಡದನ್ನು ನನ್ನಲ್ಲಿ ಕಂಡು ಭ್ರಮೆಯಲ್ಲಿದ್ದಾನೆ. ಇರುವುದೆಲ್ಲವ ಬಿಟ್ಟು ಇರದುದೆರೆಡೆಗೆ ಇರುದ ಇರದುದರೆಡೆಗೆ ಕಡಿ ತುಡಿಯುವುದೇ ಜೀವನ. ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ.
ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ. ಪಾಶ್ಚಾತ್ಯ ಸಂಸ್ಕೃತಿಯ ಒಬ್ಬ ವ್ಯಕ್ತಿ ಸುಂದರ ಹೆಣ್ಣನ್ನು ಕಂಡಾಗ ರೊಮ್ಯಾಂಟಿಕ್ ಭಾವನೆಗಳಿಗೆ ಸಾಮಾನ್ಯವಾಗಿ ಒಳಗಾಗುತ್ತಾರೆ. ಅವರ ಜೀವನ ಶೈಲಿ, ಭಾವನೆಗಳೇ ಹಾಗಿವೆ ಎಂಬ ಮಾತಿಗೆ ಅವನು ಹೊರತಾದ. ಭಾರತದ ಮಣ್ಣಿನಲ್ಲಿ ಹುಟ್ಟಿದ ಅವನ ಅಜ್ಜಿಯ ರಕ್ತದ ಗುಣ ಅವನಲ್ಲಿ ಇಳಿದು ಬಂದುದರಿಂದ ಹಾಗಾಯಿತೇ? ನನ್ನ ದೇಶದ ಜನಗಳೆಲ್ಲ ಸದ್ಭಾವನೆಗಳ ಆಗರ ಎಂದು ಭಾವಿಸುವುದು ಸಂಕುಚಿತ ಮನೋಭಾವ ಆಗುವುದಿಲ್ಲವೇ? ಹಾಗಾದರೆ ಎಲ್ಲೂ ಹುಟ್ಟಿರದಷ್ಟು ಮಹಾಪುರುಷರು ಇಲ್ಲಿ ಹುಟ್ಟಿ ತಮ್ಮ ಜೀವನ ಸಾಧನೆಗಳನ್ನು ಮಾನವ ಕಲ್ಯಾಣಕ್ಕೆ ಧಾರೆ ಎರೆದರೂ ಇಂದು ದೇಶದ ಜನ ಏನಾಗಿದ್ದಾರೆ? ಮನುಷ್ಯ ಮನುಷ್ಯನೇ, ದೇಶ, ಭಾಷೆ, ಸಂಸ್ಕೃತಿ, ಕಾಲಗಳ ಎಲ್ಲೆ ಮೀರಿ ಎಲ್ಲ ಕಡೆಯೂ ಒಳ್ಳೆಯದು ಕೆಟ್ಟದು ಸದಾ ಇದ್ದೇ ಇರುತ್ತದೆ. ಅದು ಪ್ರಕೃತಿ ಧರ್ಮ. ಅಲ್ಲದೆ ವಿಶ್ವ ಮೈತ್ರಿಗೆ ಇದು ಸಕಾಲವಲ್ಲವೇ? ಇಂದು ಜಾಗತೀಕರಣದಿಂದಾಗಿ ಅಂಗೈ ಮೇಲೆ ವಿಶ್ವ ಎನ್ನುವಂತಾಗಿದೆ. ಈ ಚಿಂತನೆಯಿಂದ ಮನಸ್ಸು ಸ್ವಲ್ಪ ನೆಮ್ಮದಿ ಪಡೆಯಿತು. ಅಂತರಂಗವನ್ನು ಮಲಿನತೆಯಿಂದ ಎತ್ತಿ ಪಾವಿತ್ರ್ಯದ ಸರೋವರದಲ್ಲಿ ಬಿಟ್ಟಂತಾಯಿತು. ಒಂದು ಮಧುರವಾದ ಅನುಭೂತಿಯಲ್ಲಿ ಮನಸ್ಸು ತೇಲಿತು. ತಾಯಿ ಮಮತೆಯ ಸುಧೆಯನ್ನು ಹರಿಸುವಂತೆ ವಿದೇಶಿ ಮಾನಸಪುತ್ರನ ಪತ್ರಕ್ಕೆ ಒಂದು ಹೂಮುತ್ತನ್ನಿತ್ತೆ. ಹೊರಗಿನ ನನ್ನತ್ತೆಯ ಧ್ವನಿ ನನ್ನನ್ನು ವಾಸ್ತವ ಜಗತ್ತಿಗೆ ಇಳಿಸಿತು. ಕೋಣೆ ಒಳಗೆ ಸೇರ್ಕೊಂಡು ಕಾಗದ ಓದ್ತಾ ಇದ್ದಾಳೆ ನೋಡು, ಅಡುಗೆ ಮನೆ ಕೆಲಸ ಎಲ್ಲ ಅರ್ಧಂಬರ್ಧ ಮಾಡಿ ನಿನ್ನ ಹೆಸರಿಗೆ ಯಾವುದೋ ಪತ್ರ ಬಂತು ಮಗ, ವಿಚಾರಿಸು. ಒಂದೆನಿತೂ ಮಾರ್ಧವತೆಯ ಸೋಂಕಿರದ ಒರಟು ದನಿ. ಆ ದನಿ ಹೊರಟ ವ್ಯಕ್ತಿಯ ಎದೆಯಲ್ಲೂ ಪ್ರೀತಿ, ವಿಶ್ವಾಸ, ದಯೆ, ಅನುಕಂಪಗಳಿಗೆ ತಾವಿಲ್ಲವೆಂಬುದನ್ನು ಸೂಚಿಸುವಂತಿತ್ತು ಆ ದನಿ. ತನ್ನ ಗಂಡ ಅದೇ ತಾನೇ ಆಫೀಸಿನಿಂದ ಬಂದಿದ್ದಾನೆ ಎಂದರಿತ ನಾನು ಗಂಡನಿಂದ ಬರುವ ಬಿರುನುಡಿಗಳಿಗೆ ಸಿದ್ಧವಾಗುತ್ತಾ ದಿನನಿತ್ಯದ ಬಡಿದಾಟ, ಜಂಜಾಟದ ಬದುಕಿಗೆ ಮುಖಾಮುಖಿಯಾದೆ. ಇಂಥ ನಂಜಿನ ನಡುವೆಯೂ ನೇಹದ ಸವಿ ಪಸರಿಸಿ ಬಾಳನ್ನು ಸಹನೀಯವಾಗಿಸುವ, ಆಗಾಗ ಮೆಲುಕು ಹಾಕಿ ಸುಖಿಸುವುದಕ್ಕಾಗಿ ವಜ್ರ ವೈಢೂರ್ಯಗಳಂತೆ ಎದೆಯೊಳಗೆ ಬಚ್ಚಿಟ್ಟಿದ್ದ ಮಧುರ ನೆನಪುಗಳ ಮಾಲೆಯಲ್ಲಿ ಎಲ್ಲೋರಾ ಪ್ರವಾಸದ ನೆನಪುಗಳು ಕೋದುಕೊಂಡವು.